Hi guys, welcome back to my YouTube channel. ಎಲ್ಲ ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ ಅಂತ ಅಂದ್ಬಿಟ್ಟು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ, ಇವತ್ತು ನಾನು ನನ್ನ ಚಿಕ್ಕ ಕಲೆ ಇದ್ದಾರಲ್ಲ, ಅವ್ರದ್ದು ಮನೆ ಗೃಹ ಪ್ರವೇಶ ಇದೆ, ಓಪನಿಂಗು, ಅಲ್ಲಿ ಹೋಗ್ತಾ ಇದ್ದೀವಿ.
ಹಾಯ್ ಮಾಡು.
ಹಾಗಾಗಿ ನಾನು ರೆಡಿಯಾಗಿದ್ದೀನಿ, ಗೊಂಬೆನೂ ರೆಡಿಯಾಗಿದ್ದಾಳೆ. ನನ್ನ ಹಸ್ಬೆಂಡು ಜಸ್ಟ್ ಇವಾಗ ಬಂದರು. ಹಾಗಾಗಿ ಅವರು ಪೂಮಾ ಟೀ ಶರ್ಟ್ ವೇರ್ ಮಾಡ್ಕೊಂಡ್ಬಂದಿದ್ರು.
ರಘು ಆಯ್ಕೊಂತೆ ಅಪ್ಪ ಅಮ್ಮನ ಮೇಲೆ.
ಟೀ ಶರ್ಟ್ ಬೇಡ, ಶರ್ಟ್ ಹಾಕೊಳ್ಳಿ, ನಾನು ಸ್ಯಾರಿ ಉಟ್ಟಿದ್ದೀನಿ ಅಲ್ವಾ, ಹಾಗಾಗಿ ನಾನು ಡ್ರೆಸ್ ಹಾಕಿದ್ದಿದ್ರೆ ಓಕೆ ನೀವು ಟೀ ಶರ್ಟ್ ಮೇಲೆ ಇರಿ ಅಂತ ಅಂತಿದ್ದೆ.
ತುಳಸಿ ಬಾರವಾ. ಹೋಗೇ ಬಿಟ್ಲು.
ಬಟ್ ನಾನು ಸ್ಯಾರಿ ಹಾಕಿದ್ದೀನಿ, ನೀವು ಶರ್ಟ್ ಹಾಕಿ ಅಂತ
ಆಯ್ತು ಕಾಲೇನು
ಕಾಯ್ಕೋ.
ಅವ್ರಿಗೆ ಹಿಂಸೆ ಮಾಡಿ ಅವ್ರಿಗೆ ಶರ್ಟ್ ಹಾಕ್ತಾ ಇದ್ದೆ.
ಮಾಮಿ.
ಅವ್ರು ಹಾಕ್ಕೊಂಡ್ರು. ಹಾಗೆ ಅವರು ದಾವಣಗೆರೆಯಿಂದ ಬರ್ತಾನೆ ಹೂ ತಂದಿದ್ರು, ಎಲ್ಲರೂ ಹೂ ಮುಡ್ಕೊಂಡ್ವಿ. ಅದಲ್ಲದೆ ಎಷ್ಟು ಸೆಕೆ ಅಂತೀರಾ ಯಪ್ಪ. ನಾನು ಹಚ್ಚಿರುವಂತಹ ಫೇರ್ ಆ್ಯಂಡ್ ಲವ್ಲಿ ನೋಡಿ ಹೆಂಗೆ ನೀರಾಗಿ ಹರಿದೋಗ್ತಿದೆ. ಕುಂಕುಮನೂ ಹಚ್ಕೊಂಡಿದ್ದೀನಿ, ಅದು ನೋಡಿ ಅದ್ರ ಮೇಲೇ ಒಂದು ಬೆವರು ಹನಿ ಫುಲ್ಲು ಬಿದ್ದುಬಿಟ್ಟಿದೆ ಯಪ್ಪ ದೇವ್ರೆ.
ಓಪನ್ ಮಾಡ್ಬೇಕಾ?
ಅದಾದಮೇಲೆ ನಿಮಗೆ ತೋರಿಸ್ತೀನಿ.
ವಿಂಡೋ ಓಪನ್ ಬೇಡ, ಎಸಿಗಿಲ್ಲ.
ಇವಾಗ ಕಾರಲ್ಲಿ ಬಂದು ಕುತ್ಕೊಂಡಾಯಿತು.
ಒಂದ್ 2 ನಿಮಿಷ ಕೂರು.
AC ಹಾಕ್ಕೊಂಡ್ರೂ ಸಹ ಬಿಸಿಲು ತಡ್ಕೊಳ್ಳೋಕೆ ಆಗ್ತಿಲ್ಲ, ಅಷ್ಟು ಬಿಸಿಲಿದೆ ಅಪ್ಪ ಶಿವಮೊಗ್ಗದಲ್ಲಿ. ಅದಾದಮೇಲೆ ನೋಡಿ ಇವಾಗ ಹಣೆ ಮೇಲಿನ ಕುಂಕುಮ ನೋಡಿಕೊಂಡೆ, ನಾನು ನೋಡ್ಕೊಂಡೇ ಇರಲಿಲ್ಲ, ಕ್ಯಾಮ್ರಾದಲ್ಲಿ ನನಗೆ ಕಂಡೇ ಇಲ್ಲ.
ನೀನ್ ಹಾಯ್ ಮಾಡಮ್ಮ ಬಂಗಾರಿ.
ಮಗ.
ಅದಾದಮೇಲೆ ಗೊಂಬೆನೂ ಹಾಯ್ ಮಾಡಿದ್ರು
ಚಿಮ್ಮಿ ಮಾಡು, ಹೆಂಗ್ ಮಾಡ್ತೀರಾ? ಪ್ಲೇನ್ ಕಿಸ್ ಕೊಡಿ ಗೊಂಬೆ. ಓ, ಅವಳು ಏಸಿನ ಕೊಡ್ತಿದ್ದಳ್ರಿ.
ನೋಡಿ. ಇವಾಗ ಅದನ್ನು ಒರೆಸ್ಕೊಳ್ತೀನಿ ನಾನು.
ಹಾ, ಮ್ಯೂಸಿಕ್ ಪ್ಲೇಯರ್.
ಹೋಗ್ತಾ ಸ್ಯಾರಿ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಆ್ಯಕ್ಚುಲಿ ಎಲ್ರಿಗೂ ಇದೇ ಥರ ಆಗುತ್ತೆ ಅನಿಸುತ್ತೆ.
ತಲೆಗೆ.
ಬಟ್ ಸ್ಯಾರಿ ಉಟ್ಕೊಂಡು ಚಿಕ್ಕ ಮಕ್ಕಳನ್ನ ಎತ್ಕೊಂಡು ಕೂರೋದು ಓಡಾಡೋದೆಲ್ಲ ತುಂಬಾ ಕಷ್ಟ. ನೋಡಿ ಇವಾಗ ನಾನು ಕುಂಕುಮ ಒರೆಸ್ಕೊಂಡಿದ್ದೀನಿ, ಕಲೆ ಹಾಗೆ ಕಾಣ್ತಾ ಇದೆ. ಏನು ಜಾಸ್ತಿ ಮೇಕಪ್ ಮಾಡಿಲ್ಲ, ಜಸ್ಟ್ ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಂಡಿದ್ದೆ ಅಷ್ಟೇ. ಮತ್ತು ಕಣ್ಣಿಗೆ ಕಾಜಲ್ ಹಚ್ಚಿದ್ದೆ, ಐಲೈನರು, ಸಾರಿ ಕಾಜಲ್ ಅಂತಿದ್ದೀನಿ, ಐಲೈನರು, ಒಂದು ಸ್ಟಿಕ್ಕರು, ಒಂದು ಲಿಪ್ಸ್ಟಿಕ್ಕು, ಹಾಗೆ ಮೇಲೆ ಸ್ವಲ್ಪ ಕುಂಕುಮ, ಇಷ್ಟೇ ನಾನು ಮೇಕಪ್ ಮಾಡ್ಕೊಂಡಿದ್ದು. ಒಂದ್ಸಲಿ ನಾನು ಮೇಕಪ್ ಮಾಡುವಂತಹ ವೀಡಿಯೋ ಸಹ ನಿಮಗೆ ಅಪ್ಲೋಡ್ ಮಾಡ್ತೇನೆ ಆದಷ್ಟು ಬೇಗ. ಇವಾಗ ಹೋಗ್ತಾ ಇವಾಗ ನಿಯರ್ ನಾವು ಶಿವಮೊಗ್ಗದಿಂದ ಒಂದು 6 ಕಿಲೋಮೀಟ್ರು 5 ಕಿಲೋಮೀಟ್ರ್ ಅನಿಸುತ್ತೆ ದುಮ್ಮಳ್ಳಿ, ನನಗೆ ಕ್ಲಿಯರಾಗಿ ಗೊತ್ತಿಲ್ಲ ಅಷ್ಟು.
ಪಾಣಿ ವಾಲೇರ್ದು ರಸ್ಮ ಮಾಡ್ತೀರಿ.
ಹತ್ತಸ್ತಾನೆ.
ಶಿವಮೊಗ್ಗದಲ್ಲೇ ಅಲ್ವಾ ಅದಿರೋದು, ಹಾಗಾಗಿ ಹೋಗ್ತಾ
ಹಾ, ಈತ.
ಒಳ್ಳೆ ಬ್ರ್ಯಾಂಡ್ ಆದಕ್ಕೆ.
ಇದ್ವಿ. ಹೋಗುವಾಗ ಚಾನಲ್ಲು ಮತ್ತು ಈ ಥರ ತೋಟ ಎಲ್ಲ ಇದ್ದರೆ ನನಗಿಷ್ಟ ನೋಡೋಕ್ಕೆ, ಯಾಕಂದರೆ ನೋಡೋಕ್ಕೂ ಗ್ರೀನಾಗಿ ಚೆನ್ನಾಗಿರುತ್ತೆ, ಹಾಗೆ ತಣ್ಣನೆ ಗಾಳಿ ಬರ್ತಿರುತ್ತಲ್ಲ, ತುಂಬಾ ಚೆನ್ನಾಗಿ ಅನಿಸುತ್ತೆ.
ಬೇಸ್ಮೆಂಟ್.
ಹಾಗೆ ಚಾನಲ್ ಇತ್ತು ನೋಡಿ, ಎಷ್ಟು ದಿನ ಆಯಿತು ಚಾನಲ್ ನೋಡಿ, ಅದನ್ನೇ ನನ್ನ ಹಸ್ಬೆಂಡಿಗೆ ಹೇಳಿದೆ, ಎಷ್ಟು ದಿನ ಆಯಿತು ರೀ ನನ್ನ ಚಾನಲ್ ನೋಡಿ ನೋಡಿ ಇಲ್ಲಿ ಅಂತ.
ಚಾನಲ್ ದೇಖತ್ತ ಗಾಡಿಗೆ.
ಅದಲ್ಲದೆ ಅಲ್ಲಿ ಫುಲ್ಲು ನೀರು ಬೇರೆ ಇತ್ತು. ಅದಾದಮೇಲೆ ಮನೆ ಹತ್ರ ಬಂದ್ವಿ, ತುಂಬ ಬಿಸಿಲು.
ಪಾಪು.
ನನಗೆ ಹೊರಗಡೆಯಿಂದ ವೀಡಿಯೋ ಮಾಡೋಕ್ಕೆ ಆಗಲೇ ಇಲ್ಲ, ಯಾಕಂದರೆ ಗೊಂಬೆಗೂ ಎತ್ಕೋಬೇಕಲ್ವಾ, ಹಾಗಾಗಿ ಒಳಗೆ ಬಂದಷ್ಟೇ ನಾನು ವೀಡಿಯೋ ಮಾಡಿಕೊಂಡೆ.
ಇತ್ತಲ್ಲವಾ?
ಗೊಂಬೆ ಅವ್ರ ಅಪ್ಪಾಜಿ ಹತ್ರ ಎಲ್ಲ ನನಗೂ ಅದೇ ಬೇಕಿತ್ತು, ಅವರಪ್ಪ ಎತ್ಕೊಂಡ್ರೆ ಸಾಕು ಅಂತ ಕಾಯ್ತಿದ್ದೆ. ಅವರಪ್ಪ ಯಾವಾಗ ಎತ್ಕೊಂಡ್ರು ನಾನು ತಕ್ಷಣವೇ
ಟಿನ್ ಟಿನ್ಗೆ.
ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡಿ ಈ ಥರ.
ದೊಡ್ಡ ಮನೆಯೇ, ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಫಸ್ಟು ನಾನೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ ಬರೀ ಮನೆಯದೇ, ಅದು ಮ್ಯೂಸಿಕ್ಕು ಕಾಪಿರೈಟ್ ಕ್ಲೈಮ್ ಆಗಿತ್ತು, ಹಾಗಾಗಿ ಅದನ್ನು ಡಿಲೀಟ್ ಮಾಡಿದ್ದೀನಿ. ಇನ್ನೂ ಅಪ್ಲೋಡ್ ಮಾಡ್ತೀನಿ, ನೋಡ್ಕೊಳ್ಳಿ. ಇದು ದೇವ್ರ ಮನೆ. ಹಾಗೆ ಇಲ್ಲೊಂದು ಬೆಡ್ರೂಮು, ಇದು ಡಬಲ್ ಬೆಡ್ರೂಮಿನ ಮಾಡಿದ್ದಾರೆ. ಇದು ಕಿಚನ್, ಓಪನ್ ಕಿಚನ್ ಸಖತ್ತಾಗಿದೆ ಅಲ್ವಾ.
ಅಡ್ಗೆ ರೂಮ್ ಹಾಕ್ ಚೆನ್ನಾಗದ ಸರಸ್ಕನಿ ಮಾರ್ತಿ.
ಹಾಗೆ ಇದು ನಾನ್ ವೆಜ್ ಗಿನ್ ವೆಜ್ಜಿಗೆ ಅಂತ ಅಂದ್ಬಿಟ್ಟು, ಮತ್ತಿನ್ನು ತೆಂಗಿನಕಾಯಿ ಎಲ್ಲ ಸ್ಟೋರ್ ಮಾಡಬೇಕಲ್ವಾ, ಅದಕ್ಕೆ ಅಂದ್ಬಿಟ್ಟು ಆ ಥರ ಮಾಡಿಸಿದ್ದಾರೆ. ತುಂಬಾ ಜಾಗ ಇದೆ.
ಕೇಳ ಚಾಣು ಕಾಂಗೋ ಪಾಪಣ ಹಣ್ಣು ಕೀಕೋನಿಕೆ
ಇದು ನನ್ನ ಚಿಕ್ಕ ಅಳಿಯ ಮತ್ತು ನನ್ನ ತಂಗಿ ಇಬ್ಬರಿಗೆ ಅಂತ ಅಂದ್ಬಿಟ್ಟು ಮಾಡಿಸಿದ್ದಾರೆ. ಅಪ್ಪ ಅಮ್ಮ ಇನ್ನು ಬೇರೆ ಇನ್ನೊಂದು ಮನೇಲಿ ಇರ್ತಾರೆ ಅಂತ ಹೇಳಿದಾರಂತೆ, ಬಟ್ ಏನು ಮಾಡ್ತಾರೋ ಗೊತ್ತಿಲ್ಲ. ಹೊಸ ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಸಹ ಆಗಿತ್ತು. ನಾವು ಬಂದುಬಿಟ್ಟು ಹೋಮಕ್ಕೆಲ್ಲ ಬಂದಿರಲಿಲ್ಲ, ಅಮ್ಮ ಇಲ್ಲಿ ಅಲ್ಲೇ ಇದ್ದರು. ಟೂ ಡೇಸ್ ಅಲ್ಲೇ ಇದ್ದರು. ನಾವು ನೆಕ್ಸ್ಟ್ 2 ಡೇ ಹೋಗಿದ್ದು, ಅಂದರೆ ಹಸ್ಬೆಂಡ್ ಬಂದ್ರಲ್ಲ ಅವ್ರ ಕಾರಲ್ಲೇ ಹೋಗಿದ್ದು.
ಕೌಸು ತುಳಸಿ ಬೇಜಾರಾಗ
ಅದಾದಮೇಲೆ ಊಟಕ್ಕೆ ಅಂತ ನಿಂತ್ಕೊಂಡ್ವಿ, ತುಂಬ ಜನ ಇದ್ದರು, ಹಾಗಾಗಿ ಅಲ್ಲೊಂದು ವಿಡಿಯೋ ಮಾಡಿಕೊಂಡೆ. ನನ್ನ ತಂಗಿ, ನಾದ್ನಿ, ಕಾವ್ಯ ಹಾಗೆ ತುಳಸಿ ಎಲ್ಲರೂ ಬಂದಿದ್ದರು.
ಬಿಡಮ್ಮ, ಇನ್ನೊಂದ್ ತರ್ಸಲ್ಲ ಕೇಳ್ತು ಕೊಡ್ತಮ್ಮ.
ನಾನು ನಿಮಗೆ ಹೋದ ಸಲ ಹೇಳಿದ್ದೆ, ಹಾಗಾಗಿ ಈ ಸಲ ಅಷ್ಟೇ ಹೇಳ್ತಾಯಿಲ್ಲ.
ಇಸ್ಕೊಂಡ್ಬಿಡ್ತ.
ಹಾಗೆ ಒಂದೆರಡು ಫೋಟೋ ಸಹ ತಕ್ಕೊಂಡೆ ನೋಡಿ. ಅಲ್ಲಿ ಕಪ್ಪುದು ಹೋಮದ್ದು ತುಳಿತ ಹಚ್ಕೊಂಡಿದ್ದೀನಿ, ಅದಲ್ಲೇ ಇದು ಕಾಣುತ್ತೆ.
ಮಾಡ್ಬೋದು. ಅಯ್ಯೋ
ಅದಾದಮೇಲೆ ಗೊಂಬೆ ಆಟ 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 ಆಡ್ತಿದ್ಲು.
ವೈಟ್ ಅಲ್ಲವ, ಸ್ಕೈ ಬ್ಲೂ ಕಲರ್.
ಈ ಬಿಸಿಲಲ್ಲಿ ನಾನು ಸೀರೆ ಉಟ್ಕೊಂಡು ಗೊಂಬೆಗೆ ನೋಡ್ಕೊಳ್ಳೋದಂದರೆ ನನ್ನ ಕೈಯಲ್ಲಿ ನಿಜವಾಗ್ಲೂ ಆಗೋದೇ ಇಲ್ಲ, ಕಂಫರ್ಟ್ ಸಹ ಅನ್ಸೋದೇ ಇಲ್ಲ ನನಗೆ.
ಗಾಡಿ ಗಾಡಿ ಹೊಡಿಸ್ರಿ ಗೊಂಬೆ. ಹತ್ರ ಮರಾತ.
ಅದಾದಮೇಲೆ ಗೊಂಬೆ ನನಗೂ ಕುಂಕುಮ ಹಚ್ಚಬೇಕು ಅಂತ ಹಠ ಮಾಡಿದ್ಲು, ಹಂಗಾಗಿ ನಾನು ಹಚ್ಕೊಂಡು ಹಸ್ಬೆಂಡಿಗೂ ಹಚ್ಚುವಾಗ ಅವಳಿಗೂ ಹಚ್ಚಿದ್ದೆ ನೋಡಿ. ಅಮ್ಮ ಮುತ್ತು ಮಾಡು ಅಂತ ಹೇಳ್ತಿದ್ದಾರೆ, ಕಿಸ್ ಮಾಡ್ತಾನೆ ಇಲ್ಲ, ವಾಪಸ್ ಹೊಡಿತಿದ್ದಾಳೆ.
ಹೊಡೆದ್ಲಿ ನೋಡಿ ಸರ್ರೆ.
ಹೆಂಗೆ ಹೊಡಿತಾಳೆ ನೋಡ್ರಿ. ಅದೇ ಬರ್ರೆ ಇಂಥದ್ದೇ ಮಾಡ್ತಾಳೆ, ತರಲೆ ಅಂದರೆ ತರಲೆ. ಅವಳಿಗೆ ಇಷ್ಟ ಆದರೆ ಅಷ್ಟೇ ಅವಳು ಕಿಸ್ ಮಾಡೋದು, ಇಲ್ಲಾಂದರೆ ತಲೆನೇ ಯಾರ ಮಾತು ಕೇಳಲ್ಲ, ಹಿಡ್ದಿದ್ದೆ ಹಠ. ನನ್ನ ತಂಗಿ ಹಾಗೆ
ಪಾಡ್ಲೆ
चांगली
ನಮ್ಮಮ್ಮ, ನನ್ನ ಗೊಂಬೆ. ಅಮ್ಮ ಫೋಟೋ ತೆಗಿ ಫೋಟೋ ತೆಗಿ ಅಂತಿದ್ರು, ಹಾಗಾಗಿ ಫೋಟೋ ತೆಗಿತಾ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ.
पाळली जात नाही.
ಹಿಂದ್ಗಡೆ ಏನು ತೆಂಗಿನಕಾಯಿ ಮತ್ತು
ಅಯ್ಯೋ ಊಟಕ್ಕೆ
चालेल, ठीक आहे पर आम्ही
ಅದು ಅಡಿಕೆ ತೋಟ ಎಲ್ಲ ಕಾಣ್ತಿದೆ ಅಲ್ಲ, ಅದೆಲ್ಲ ಶ್ರೀ ಅವ್ರದ್ದೇ, ನನ್ನ ಎರಡನೇ ಅಳಿಯಂದೆ.
ಮರಡಿಂಕ ದೇಖ್ಲಂಗ.
ಇದು ಮನೆ ಯೂಸಿಗೆ ಅಂತ ತೆಂಗಿನಕಾಯಿ ಹಾಕಿ ಬಿಟ್ಕೊಂಡಿದ್ದಾರೆ.
चलो.
ಅದಾದಮೇಲೆ ನೈಟ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಗಾಯ್ಸ್. ನೈಟು ಬಂದುಬಿಟ್ಟು ಇನ್ನೂ ಪಿಜ್ಜಾ ತಿನ್ನಬೇಕು ಅನ್ನಿಸ್ತಿತ್ತು, ಮತ್ತು ಗೊಂಬೆಗೂ ಇವಾಗ ಪಿಜ್ಜಾ ಲೈಕ್ ಆಗ್ತಿದೆ, ಅಂದರೆ ಅದರಲ್ಲಿ ಕಾರ್ನ್ ಎಲ್ಲ ಇರುತ್ತಲ್ವಾ, ಅದನ್ನು ಅವಳು ತಿನ್ನಕ್ಕೆ ಲೈಕ್ ಮಾಡ್ತಿದ್ದಾಳೆ.
ದಾದಿ ಬಂಬೆ ಎಲ್ರು ನೆನಪಾಗ್ಬಿಡ್ತಾರಲ್ಲ ನಿನಗೆ. ತಗೋ ನಿಮ್ಮ ಅಪ್ಪನ ಜೊತೆ ಮಾತಾಡು.
ಹಾಗೆ ತುಳಸಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಕಾರ್ನಿಂದು ಮತ್ತು ಒಂದು 3 ವೆರೈಟೀಸ್ ಆಫ್ ಪಿಜ್ಜಾ ತರಿಸಿದ್ದೆ, ಬುಕ್ ಮಾಡಿದ್ದೆ, ಇನ್ನು ಮಾಡಿದ್ದೀನಿ.
ಅಪ್ಪಾಜಿ ಊಟ ಆಯ್ತಾನ? ಇಲ್ಲಿ ಕೂರ್ ಕೂರವ ಕೂರ್ ಬಂಗಾರಿ ಕೂರು.
ಆ್ಯಕ್ಚುಲಿ ಅವ್ರು ಇನ್ನೂ ತಂದು ಕೊಟ್ಟಿಲ್ಲ, ತಂದು ಕೊಟ್ಟ ತಕ್ಷಣ ನಿಮಗೆ ತೋರಿಸ್ತೀನಿ, ಓಕೆನಾ. ಇಲ್ಲಿ ನೋಡಿ ಗೊಂಬೆ ಇವಾಗ ಹೇಗೆ ಕೈ ಕಟ್ಟು ಬಾಯಿ ಮುಚ್ಚು ಅಂತ ತುಳಸಿ ಹೇಳ್ತಿದ್ದಾಳೆ, ಅವಳು ಹೇಗೆ ಮಾಡ್ತಾಳೆ ಅಂತ ಅಂದ್ಬಿಟ್ಟು.
ಅಲ್ಲಿ ಬಂತು, ಅಲ್ಲಿ ಬೈಲಿ ಗೊಂಬೆ ನಟ್ಕೊಂಡೋಗು.
ಕೊಡು. ಕಾಲ್ ಮಚ್ಚು, ಕಾಲ್ ಮಚ್ಚು, ಕಾಲ್ ಮಚ್ಚು.
ಏನು ಮಾಡಲ್ಲ, ಮರ್ಸ್ತಿದೆ.
ಕೈ ಕಟ್, ಬಾಯಿ ಮುಚ್ಚ.
ಬ ಸುಮ್ಮನೆ ಕುತ್ಕೋ ಹಿಂಗೆ.
ಈ ತರನ ಕೂರ್ಬೇಕು. ಬಾಯಿಂದ ಬೆಲ್ಟಗೆ ಹೊಡಿತೀನಿ ಗೊಂಬೆ,
ತೆಗಿ.
ಹೊಡಿತೀನಿ.
ಕಣ್ಣು ಯಾವ್ದವ?
ಕಣ್ಣಿ ಅದು,
ಕೂದ್ಲು,
ಕೂದಲು ಅದು, ಕಿವಿ,
ಕಿವಿ, ಮೂಗು, ಬಾಯಿ, ಕೈ, ಕಾಲು.
ಮೂಗು, ಬಾಯಿ, ಕೈ, ಕಾಲು, ಕಾಲು ಕಟ್ ಮಚ್ಚು, ಕಾಲು, ಕೈ ಕಟ್ಟು, ಕಾಲು ಮಚ್ಚು, ಕಾಲು ಮಚ್ಚು.
ಕಾಲ್ ಮರ್ಚು, ಕಾಲ್ ಮರ್ಚು. ಹಲ್ಲು
ಹ್ಯಾಪಿ ಬರ್ಡೇ ಮಾಡು ಬಂಗಾರಿ.
ಮಾಮಿಗೆ ಹ್ಯಾಪಿ ಬರ್ಡೇ ಮಾಡು. ಪಾಪು, ಮಾಮಿಗೆ ಹೇಳಿ ಹ್ಯಾಪಿ ಬರ್ಡೇ ಮಾಡು.
ಹ್ಯಾಪಿ ಬರ್ಡೇ ಮಾಡವ.
ಕೇಕ್ ತಂಬರಲ್ವಾ ಮಮ್ಮಿಗೆ? ಕೇಕ್ ತಂಬರಲ್ವಾ?
ಡ್ಯಾನ್ಸ್ ಮಾಡ್ರಿ ಇಬ್ರು, ಹೆಂಗ್ ಮಾಡ್ತೀರಾ? ಡ್ಯಾನ್ಸ್ ಮಾಡವ. Happy birthday.
ಯಾರ್ದು?
ಬಾ
ಯಾರ್ದಪ್ಪ ಹ್ಯಾಪಿ ಬರ್ಡೇ?
ಬಾ ಕೂರು ಗೊಂಬೆ.
ಓಪನ್ ಮಾಡು.
ಏ, ಒಂದು ಕೆಚಪ್ಪೇ ಕೊಟ್ಟಿಲ್ಲ ಮಮ್ಮಿ.
ಈಗ ಪಿಜ್ಜಾ ಬಂತು, ಅದನ್ನು ಓಪನ್
ಕೆಚಪ್ಪು ಅದು ನಾವು ಎಕ್ಸ್ಟ್ರಾ ಬುಕ್
ಏ
ಮಾಡಿ
ಮಾಡಬೇಕು, ಅದ್ರಲ್ಲಿ ಕೆಚಪ್ ಇರಲಿಲ್ಲ.
ಬಂಗಾರಿ, ತಗೊಳ್ಳಿ.
ಇರ್ತೀನಿ ನೋಡಿ. ಇವಾಗ ಗೊಂಬೆ ಅವಳೇ ಓಪನ್ ಮಾಡಿದ್ದು ಆ್ಯಕ್ಚುಲಿ. ನೋಡಿ, ಕೈ ಹಾಕಿ ಮೇಲಿನ ಲೇಯರ್
ಹಾ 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 ಸುಬ್ಬಿ
ಓಪನ್ ಮಾಡು
ತೆಗ್ದ್ಲು.
ಭಾಳ ತಿನ್ನೋರ್ ಥರ.
ನನಗೆ ಆ್ಯಕ್ಚುಲಿ ಇದು
ಕಸಿ, ಇದು ಓಪನ್ ಮಾಡವ.
ಚೀಸು.
ಪ್ಯಾನ್ ಪಿಜ್ಜಾ ಅಂತಾರಲ್ವಾ, ಇದು ಆ್ಯಕ್ಚುಲಿ ವೀಟ್ ಫ್ಲೋರಲ್ಲಿ ಮಾಡಿರೋದು, ತುಂಬಾ
ಪರಾಟ ಅದು, ಕಾರ್ನ್ ಚೀಸ್ ಪರಾಟ.
ಕಾಲು.
ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ತಿಗೂ ಸಹ ಒಳ್ಳೆಯದು.
ಕಾಳ ಮಗ್ನೆ ಅಪ್ಪ,
ಮೈದಾ
ಹ್ಞೂ
ಕಾಳು ಅಂತ.
ತಿನ್ನಬಾರ್ದು, ಓಕೆ, ಗೋಧಿ ತಿನ್ಬೋದಲ್ವಾ? ಅದರಲ್ಲಿ ಈ ಥರ ಟೇಸ್ಟಿ ಟೇಸ್ಟಿ ಪಿಜ್ಜಾ ಸಿಕ್ಕಿದ್ರೆ ಡೈಲಿ ತಿನ್ಬೋದು.
ತಗೊಮಗಳು ಕಾಳು. ಇಲ್ಲೈತೆ ನೋಡಿ ಕಾಳು, ಇಲ್ಲೈತೆ ಕಾಳು.
ಏನಂತೀರಾ? ನಿಮಗೂ ಸಹ ಪಿಜ್ಜಾ ಇಷ್ಟ ಆಗುತ್ತಾ?
ಬರ್ಗರ್ ಮಾಡ್ತೀನಿ ಅಂದೆ, ಎಲ್ಲಿ?
ನನಗಂತೂ ಸಖತ್ ಇಷ್ಟ ಆಗುತ್ತೆ.
ಬರ್ಗರ್ ಮಾಡಲಿ,
ಬರ್ಗರ್ಗಳು ಒಂದು 2 ಟೈಪ್ಸ್ ಬರ್ಗರ್ ಅಷ್ಟೇ ಇಷ್ಟ ಆಗೋದು.
ಬರ್ಗರ್ ಇನ್ನೊಂದ್ಸಲಿ.
ಅದರ್ವೈಸ್ ನನಗೆ ಪಿಜ್ಜಾ ನನ್ನ ಫೇವ್ರೇಟು. ಚಿಕನ್ನಿಂದು, ಕಾರ್ನಿಂದು ಎಲ್ಲದೂ ನನ್ನ ಫೇವ್ರೇಟ್ ಆ್ಯಕ್ಚುಲಿ.
ಚಿಲ್ಲಿ ಸಾಸ್ ಏನಾರು ಹಾಕ್ಬೇಕಾ?
ನನಗೆ ಎಕ್ಸ್ಟ್ರಾ ಚೀಸ್
ಹೊರಗೇನು ಹಾಕ್ಲಾ?
ಹ್ಞೂ ಹಾಕು.
ಇರಬೇಕು, ಅದು ನನಗೆ ತುಂಬಾ ಇಷ್ಟ ತಿನ್ನೋಕ್ಕೆ.
ಹೊರ
ನೋಡಿ, ಇದನ್ನು ತಿಂದೆ ನಾನು. ಒಂದು ಆನಿಯನ್ ಕೀಮದ್ದು, ಮತ್ತು ಒಂದು ಇದು ಗೋಲ್ಡನ್ ಕಾರ್ನು, ಮತ್ತು ಇನ್ನೊಂದು ಬಾರ್ಬಿಕ್ಯೂ ಚಿಕನ್ ಅಂತಾರಲ್ವ, ಅದೇನು ಸ್ಮಾಲ್ ಪೀಸಸ್ ಹಾಕಿದ್ರು
ಸೂಪರ್ ಟೇಸ್ಟಿ.
ಕಾಳು ಇಲ್ಲೈತೆ.
ಅಷ್ಟೇ, ಅದನ್ನು ಬುಕ್ ಮಾಡಿದ್ವಿ, ತಗೊಂಡು ತಿಂದ್ವಿ ಅಷ್ಟೇ.
ಸಾಕು ಮಗ್ನೆ.
ಒಟ್ಟು ಎಂಜಾಯ್ ಮಾಡಿದ್ವಿ ಅಷ್ಟೇ. ನೋಡಿ, ಈ ಥರ ಹೊರ್ಗಡೆನೆ ಕುತ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿತ್ತು. ಈ ಫೀಲೆಲ್ಲ ನಾವು ಚಿಕ್ಕವರಿದ್ದಾಗ ಹಳ್ಳಿಯಲ್ಲಿ ಎಲ್ಲರೂ ಈ ಥರ ಒಟ್ಟಿಗೆ ಕುತ್ಕೊಂಡು ತಿಂತಾಯಿದ್ವಿ, ಅದು ಚೆನ್ನಾಗಿ ಅನಿಸುತ್ತೆ.
ಆನಿಯನ್.
ಇವಾಗ ಈ ಥರ ತಿನ್ನೋದು ನೋಡೋಕ್ಕೆ ಸಿಗೋದೇ ಇಲ್ಲ ಬಿಡಿ, ಇನ್ನೇನು ಅದು ಫೀಲ್ ಮಾಡೋದು.
ಸ್ಮೈಲ್ ಮಾಡಪ್ಪ, ಸ್ಮೈಲ್,
ಇಸ್ಮಾಯಿಲ್ ಸ್ಮೈಲ್ ಹಾಕೋ, ಕ್ಲೀನಾಗಿ ಹಾಕೋ ಮಗಳು, ಕ್ಲೀನಾಗಿ ಹಾಕ್ಕೊಳ್ಳಿ, ಹಾಕ್ಕೊಳ್ಳಿ ಕ್ಲೀನಾಗಿ.
ಸ್ಮೈಲ್ ಮಾಡಪ್ಪ, ಸ್ಮೈಲ್.
ಆ ಜಾಣ
ಜನ ಹಿಂಗೆ ಇರು, ಹಿಂಗೆ ಇಟ್ಕೊ.
ಈ ಕಡೆ ತಿರ್ಗೋ ಬಂಗಾರಿ, ಇಲ್ಲಿ ಇಲ್ಲಿ.
ಇಲ್ಲಿ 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 ಇಲ್ಲಿ.
ಇಲ್ಲಿ ಇಲ್ಲಿ ಮುದ್ದುಲಕ್ಷ್ಮಿ, ಈ ಕಡೆ.
ಕ್ಲೀನಾಗಿ ಹಾಕೊಳ್ಳಲ್ಲೇ. ಆ ಕೈ ಕಟ್ಟು, ಕೈ ಕಟ್ಟು. ಹಿಂಗ್ ಮಾಡಿ, ಇವಾಗ ಹಿಂಗ್ ಮಾಡು. ಹಿಂಗ್ ಹಿಂಗ್ ಹಿಂಗ್.
ಇನ್ನು ಹಾಕು ಮಗಳು.
ನಾಲ್ಕು.
ನಿಂದು ಬರೋ ಥರ ಮಾಡ್ತಿದ್ದಾಳೆ ಅವಳು. ಅದಾದಮೇಲೆ ನೈಟು ಹಸ್ಬೆಂಡ್ ಬಂದ್ರಲ್ವಾ, ಅವರು ಹಾಗೆ ಸಿಟಿ ಸೆಂಟ್ರಲ್ಲಿ ಸ್ವಲ್ಪ ಶಾಪಿಂಗ್ ಪರ್ಚೇಸ್ ಮಾಡೋದಿತ್ತು, ಹಾಗಾಗಿ ಹೋಗೋಣ ಅಂತ ಹೇಳಿದ್ರು.
ಎವಡಿ ದೇಖೋ ತೋ ದೊಯ್ಬಿ ಮಾಡ್ತಿ, ಎವಡಿ ದೇಖೋ ತೋ.
ನಾವು ನೆಕ್ಸ್ಟ್ ವ್ಲಾಗಲ್ಲಿ ಅಂದರೆ ನಮ್ಮ ಸಿಗಂದೂರಿಗೆ ಹೋಗ್ತೀವಿ. ಹಾಗಾಗಿ ಅವರು ಕ್ಲಾತ್ ಎಲ್ಲ ತರೋದು ಮರ್ತ್ಬಿಟ್ಟಿದ್ರು. ಹಾಗಾಗಿ ಶಿವಮೊಗ್ಗದಲ್ಲಿ ಸಿಟಿ ಸೆಂಟರ್ ಇದೆ ಅಲ್ವಾ ಮಾಲು, ಅಲ್ಲೇ ಹೋಗಿದ್ವಿ. ಅಲ್ಲಿ ಪರ್ಚೇಸ್ ಮಾಡಿಕೊಂಡು ಹೊರಗಡೆ ಈ ಥರ ನೀರಿಂದೆಲ್ಲ ಇತ್ತು, ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು.
ಹಾ ಕಾಡಿ ಸರಿ.
ಹಾಗಾಗಿ ಅಲ್ಲೂ ಸಹ ಇದನ್ನು ಕ್ಯಾಪ್ಚರ್ ಮಾಡಿಕೊಂಡು ಅಲ್ಲಿ ಹಾಗೆ ಫ್ರೂಟ್ಸ್ ಎಲ್ಲ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ನನ್ನ ಫೇವ್ರೆಟ್ ಗೋಲ್ಗಪ್ಪ ತಿನ್ಕೊಂಡ್ಬಂದ್ವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much.